ಇಷ್ಟೊಂದು ಗಾಬರಿಗೊಂಡಿದ್ಯಾ ಅಲ್ರಿ ಕಾವೇರಿ ಅಕ್ಕನ ಕಟ್ಟಿಗೆ ತರಕಂತ ಅರಣ್ಯಕ್ಕೊಬ್ಬರನ್ನ ಕಳ್ಸಿರಿ ಹೌದು ಮತ್ತೆ ತವರು ಮನೆಯಲ್ಲಿ ಮಹಾರಾಣಿ ಅಂತ ಕೈ ಕಟ್ಟಿ ಕುಳಿತುಕೊಳ್ಬೇಕಂತ ಬಂದಿದ್ದಾಳೆ ಆಮೇಲೆ ಅಕ್ಕ ನಾ ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದೇ ಬೇರೆ ಅರಣ್ಯಕ್ಕಂತ ಕಟ್ಟಿಗೆ ತರೋದಕ್ಕೆ ಹೋದಾಗ ನೀ ಚಾವಳನ್ನು ಬಲಾತ್ಕಾರ ಮಾಡಿ ಓಡಿ ಹೋದ್ನತ್ತೆ ತಳದೆ ಎಲ್ಲಿ ಜೀವಕ್ಕೆ ಏನಾದ್ರು ಮಾಡ್ಕೊಳ್ತಾನೋ ಏನೋ ಅಂತ ಇರಿ ನಾನೇ ಹೋಗಿ ಅರಣ್ಯಕ್ಕೆ ಕರ್ಕೊಂಡು ಬರ್ತೀನಿ ಶಿರೋಮಣಿ ನಾನು ಅರಣ್ಯಕ್ಕೆ ಕಟ್ಟಿಗೆ ನೆಪ ಮಾಡಿ ಬರ್ತೀನಿ ನೀನು ಅಲ್ಲಿಗೆ ಬಾ ಅಂತ ಆ ನಿನ್ನ ಮೆಂಡಕರಣಗೆ ಮೊದ್ದೆ ಹೇಳಿದಂತೆ ಕಾಣಿಸುತ್ತೆ ಇಂತ ಮಾತ್ ಮಾತಾಡ್ತೀಯಾ ಬಾ ದಯವಿಟ್ಟು ಇಂತಹ ಹೋಗದನ ಮೇಲೆ ಓಯಿಸ್ಬೇಡ ತಾಯಿ ಓಯಿಸ್ಬೇಡ ಅಯ್ಯೋ ದೇವರೇ ಯಾಕಾದರೂ ನನಗೆ ಜೀವದಿಂದ ಇಟ್ಟೀಯಾ ಮುಚ್ಚೆ ಬೈನಾ ಸುಮ್ನೆ ಅರಣ್ಯಕ್ಕೆ ಯಾಕೆ ಪೈತಿ

ತಾಯಿ ತಾಯಿ ಜೀವಂತವಾಗಿರ್ಬೇಕಾದ್ರೆ ನೀನು ಮದ್ವೆ ಆಗಿ ನಿನ್ನ ಗಂಡನ ಮನೆಗೆ ಹೋದಾಗ ತಾಯಿ ಜೀವಂತವಾಗಿ ಇದ್ದಾಗ ಮಾತ್ರ ತಾಯಿಯ ಋಣ ತವರ ಮನೆಯಲ್ಲಿ ಇರುತ್ತೆ ತಾಯಿ ಸತ್ತು ಹೋದ ಮೇಲೆ ತವರ ಮನೆ ಸತ್ತು ಹೋಯ್ತು ಅಂತ ತಿಳಿದು ಗಂಡನ ಮನೆಯಲ್ಲೇ ಸು ಅಂತ ತಿಳಿದುಕೊಂಡು ಜೀವನ ಮಾಡಬೇಕು ಅದನ್ನ ಬಿಟ್ಟು ತವರ ಮನೆಯಲ್ಲಿ ಮಹಾರಾಣಿಯಂತೆ ಸಗಣಿ ತಿನ್ನಕ್ಕೆ ಬಂದೇನೆ ಇಲ್ಲಿಗೆ

ಗಂಡ ಸತ್ತು ಹೋಗಿದ್ದಾನಂದರೆ ಎಲ್ಲಾದ್ರೂ ಬಿದ್ದು ಸಾಯಬೇಕು ಅದನ್ನ ಬಿಟ್ಟು ಇನ್ನು ಈ ಭೂಮಿ ಮೇಲೆ ಇದೆಯಲ್ಲ ನಿನ್ನಂತ ಸ್ಥೂಳೆ ಮಾಡುವ ಸ್ಥೂಳೆ ತನಕ ಎಲ್ಲಿ ಗೊತ್ತಾಗಬೇಕು ಪತಿವ್ರತೆ ಆದ ಏ ಶೀಲಾ ಸಾಕು ಬಾಯಿ ಬಿತ್ತಡೇ ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಹೋಗುತ್ತಾ ಇದೆಯಲ್ಲ ನಾ ಶಬ್ದಲಿವೇ ನಿನ್ನಿನ ಜನ್ಮಕ್ಕೆ ಯಾರು ದಿನಾಲೇ ಬಾಯಿ ಮುಚ್ಚೈ ನಮ್ಮ ಮನೆ ಕೆಲಸಾಳಾಗಿ ನೀನು ನನ್ನ ಎದುರುಗಡೆ ನಿಂತು ನನಗೆ ಏಕವಚನದಿಂದ ಮಾತಾಡುವ ಧೈರ್ಯ ನೀ ಸುಮ್ಮೀರಕ್ಕ ನಿನಗೇನು ಗೊತ್ತು ಇವಳಿ ನೀಚು ಬುದ್ಧಿ ಎಲ್ಲಿಂದಳ ಬಂದ ಇವಳು ನಿನ್ನ ಮೇಲೆ ಇಷ್ಟೊಂದು ಅಧಿಕಾರ ಚಲಾಯಿಸ್ತಾ ಇದ್ದಾಳಲ್ಲ ಅಕ್ಕ ಇದು ನಿನ್ನೆ ತವರ ಮನೆ ಈ ರೀತಿ ನೋ ಅಂತ ಬಗೋಳಗ ಇವಳಿಗೆ

ಆವಾಗ ನೀನು ಒದ್ದು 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 ಮನೆಯಿಂದ ಹೊರ ಆವಾಗ ಗೊತ್ತಾಗುತ್ತೆ ಏನು ಅಂತ ಏನೇ ಬಜಾರ್ ಹೆಣ್ಣೆ ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಮಾತಾಡ್ತೀನಿ ಈಚ ಗಿಡದ ಪಾ ಕಿಲೋ ಆಗಲ್ಲ ಮತ್ತೆ ನನ್ನ ಮೇಲೆ ಹಾರಾಡಕ್ ಬರ್ತಾಳಿಕೆ ಬಾ ನನ್ನ ಬಡಿತೀಯ ಬಾ ನಂದ ರಾಲಿ ನಿಂದ ರಾಲಿ ಇವತ್ತು ಬರ ಒಂದು ಕೊಡಬಾರ್ದ ಕೊಟ್ನೆ ಅಂದ್ರ ನೀರ್ ನೀರ್ ಅಂತ ಮೂರು ದಿನ ಸತ್ತಿ ಏಯ್ ನೋಡ್ಕೊಳ್ತೀನಿ ನೀನು ನಿನ್ನ ಮಾತ್ರ ನಾನು ಬಿಡೋದಿಲ್ಲ ತೋಟದಲ್ಲಿರುವ ನನ್ನ ಗಂಡನಿಗೆ ವಿಷಯ ತಿಳಿಸಿ ನಿನ್ನ ಮೈ ಚರ್ಮ ಸುರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ನನ್ನ ಹೆಸರು ಶೀಲಾರಿ ಅಲ್ಲ ಹೋಗ್ಯವ ಇರಬಳ್ಳ ಗದಿ ಹೋಗು ಬಂಗಾಯಿಲ್ಲ ಹಾರಾಡಾಕ ಅಶಾ ಸುಮ್ನೆ ಒಳದ್ ಯಾಕಮ್ಮ ತಡ್ಕೊಳಕ್ ಹೋದೆ ಅದು ಮೊದಲೇ ಹೊಲಸ ಹಂದಿ ಅಂತ ಗೊತ್ತಿದ್ದು ಕೂಡ ನಾವು ಯಾಕೆ ಅದಕ್ಕೆ ತೆಕ್ಕಿ ಬಡಿದಕ್ಕೆ ಹೋಗ್ಬೇಕು ಈ ತೋಟಕ್ಕೆ ಹೋಗಿ ಮಲ್ಲೇಶ್ವರನ್ ಮುಂದೆ ಇಲ್ಲ ಸರದ ವಿಚಾರ ಹೇಳಿ ಮತ್ತೇನ್ ದೊಡ್ಡದಾದಂತ ಹಂಗೇನು ಆಗಲ್ಲಕ್ಕ ನೀನ್ ಸುಮ್ನೆ ಇರೋ ಸುಮ್ಮನಿರು ನಾವು ತೋಟದಾಗ ಅದನ್ನ ಈಕೇನು ಮಾತಾಡಲ್ಲ ಎಲ್ಲ ಹೋಗಿ ಮಲ್ಲೇಶ್ವರನ್ ಮುಂದೆ ಹೇಳಿ ಈಕೆ ಮೈಯಾಗಿನ ಚರ್ಮ ಸಲಿಸ್ತೀನಿ ನೀ ಸುಮ್ನೆ ಇರಕ್ಕ ನಾನು ಬರ್ತೀನಿ ಮತ್ತೆ ಹೊಸ ಅದಂತ ಆಗದಂತೆ ನೀನೇ ಕಾಪಾಡ್ಬೇಕಪ್ಪ ನೀನೇ ಕಾಪಾಡ್ಬೇಕು ಅರ್ಜೆಂಟ್ ಬಾ ಅಂತ ನನ್ನ ಮಗನಿಗೆ ಫೋನ್ ಮಾಡಿ ಹಾಸ್ಟೆಲ್ನಿಂದ ಯಾವ ಸುಮಾರನ್ನ ಎಳೆ ತರಿಸಿ ಇಬ್ಬರ ಮದುವೆ ಮುಗಿಸಿ ಬಿಡುತ್ತೇನೆ ನಿನ್ನ ಶೀಲ ಹಾಲು ಮಾಡಿಸಿದ್ರೆ ಅದೇನಾಯಿ ನೀನು ಸತ್ತು ಹೋದಳಂತ ತಿಳಿದಿದ್ದೆ ನೀ ಸಾಯದೆ ಹಾಗೆ ಬದುಕಿ ಉಳಿದಿನ ಈಗ ನನ್ನ ಕೈ ಇಸ ಕುಡಿಸಿ ಯಾವ ಹೋಗಕ್ಕೆ ಕಾಯಿಸಿಕೊಳ್ತರೆ

ಮಗಳ ಮದ್ವೆ ತಮ್ಮನ ಜೊತೆ ಮಾಡ್ಬೇಕು ಅಂತ ನನ್ನ ತವನ ಹಂಬಲ ನಿರ್ಮಿಸ್ಬೇಕು ಅಂತ ಬರ್ತಿದ್ದೇನೆ

ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ ಬಿಡಮ್ಮ ಆ ನನ್ನ ತಮ್ಮ ಧರ್ಮರಾಜನ ಮಾತಿಗೆ ಕಿವಿಗೊಟ್ಟು ಮಾಡಬಾರ ಕೆಲಸ ಎಲ್ಲ ಮಾಡಿದ ನಾ ಮಾಡಿದ್ ತಪ್ಪಿಗೆ ಬ್ರಿಜ್ಮಾಗಿ ಕೆಳಗಿದ್ದ ಸಾಯ್ಬೇಕಂತೂ ಹೋಗಿದ್ದೆ ಆದ್ರೆ ಊರಿಗೆ ಬರ್ತಾ ಇರೋ ಶಿವರಾಜ ನನ್ನ ಸಾವಿನಿಂದ ಪಾರು ಮಾಡಿಕೊಂಡು ಊರಿಗೆ ಕರ್ಕೊಂಡ್ಬಂದನ ದಯವಿಟ್ಟು ನನ್ನ ಕ್ಷಮಿಸಿ ಬಿಡವ ಕ್ಷಮಿಸಿ ಮುಂದೆ ಕೈ ಮುಗಿಬೇಡಿ ಎಷ್ಟೇ ಆದ್ರೂ ನಿಮ್ ತಪ್ಪಿನ ನಿಮ್ಗಾಯ್ತಲ್ಲ

ಆ ಒಬ್ಬ ಕಾಮುಕಿನ ಕರ್ಕೊಂಡು ಬಂದು ಶೀಲವಂತೆ ಹಾಳು ಮಾಡಿಸ್ಬಿಟ್ಟ ತವರ್ ಮನೆಗ್ ಬಂದ್ರಿ ಅಡ್ಡನ ಹೆಂಡತಿ ನನಗ್ ಬಾಯಿಗೆ ಬಂದಂತೆ ಮಾತಾಡ್ಬಿಟ್ಲು ಅವಳ ಕೈಯಲ್ಲಿ ಸಿಕ್ಕು ನನ್ನ ಜೀವನ ತಾಯಿಗಿಂತ ಕೇಳಾಗ್ಬಿಟ್ಟಿದೆ ಅಪ್ಪ ತಾಯಿಗಿಂತ ಕೇಳಾಗ್ಬಿಟ್ಟಿದೆ ಅದಕ್ಕೆ ಬಲ್ಲರು ಹೇಳ್ತಾರೆ ತಾಯಿ ಸತ್ತ ಮೇಲೆ ತವಳಿಗೆ ಹೋಗ್ಬಾರ್ದು ಅತ್ತಿ ಸತ್ತಿಗೆ ಹೋಗ್ಬಾರ್ದಪ್ಪ ಸಮಾಧಾನ ತಂತ ಸಮಾಧಾನ ತಂತು ನಿನ್ನನ್ನು ಗೆ ಕರೆದುಕೊಂಡು ಹೋಗುತ್ತೇನೆ ನಳೆ ನಾನು ನಾನಿನ್ ಹೆಚ್ಚುತ್ತು ಬದುಕೋದಿಲ್ಲ ಆ ನಮ್ಮ ಚಿಕ್ಕಪ್ಪ ತನ್ನ ಮಗನಿಂದ ನಮ್ಮ ಸುಮಾಳನ ಹಾಸ್ಟೆಲ್ ಇಂದ ಎಲೆ ತರಿಸಿ ಅವನ್ ಜೊತೆ ಮದುವೆ ಮಾಡಬೇಕು ಅಂತ ಎಲ್ಲ ಸಿದ್ಧತೆ ಎಲ್ಲ ಮಾಡಿದ್ದು ಕಾವೇರಿ ಏನ್ ಹೇಳ್ತಾ ಇದ್ದೀಯ ನೀನು ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೊ ನನ್ನ ಮೊಮ್ಮಗಳ ಮದುವೆ ನಿನ್ನ ತಮ್ಮ ಶಿವರಾಜನ್ ಜೊತೆ ನಾನು ನಿಂತು ಮಾಡ್ತೀನಿ ನಿನ್ನ ತವರಿನ ಹಂಬಲವನ್ನು ನಾನು ನೆರವೇರಿಸ್ತೀನಿ ಈ ಮಾತು ಸತ್ಯವಾಗಿ ನಡ್ಸ್ಕೊಡ್ತೀನಿ ಅಮ್ಮ ಆ ನೀಚನ ತಮ್ಮ ಅದು ಹೇಗೆ ಮದುವೆ ಮಾಡ್ತಾರೆ ನಾನು ನೋಡ್ತೀನಿ நெர்ச ಈಡೇರಿಸ್ಕೊಡಪ್ಪ ಯಾವತ್ತು மதவை நான் தவறு ஈடேர்ஸ் கொடுப்பா கை விட ಅಪ್ಪ ನನ್ನ ಬದುಕಿನಲ್ಲಿ ಏನೇ ಕಷ್ಟ ಬಂದರನು ನಿನ್ನನ್ನು ಸುಖವಾಗಿ ನೋಡಿಕೊಳ್ಳುತ್ತೇನೆಂದು ಹೆಚ್ಚ ತಾಯುವಾಗ ಮಾತು ಕೊಟ್ಟಿದ್ದೇನಲ್ಲಮ್ಮ ಮಾತು ಹಕ್ಕ ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನಿನ್ನ ಬದುಕಿಸಿಕೊಳ್ಳುತ್ತೇನೆಂದು ತಾಯಿ ತಾಯಿವಾಗ ಮಾತು ಕೊಟ್ಟಿದ್ದೇನಲ್ಲ ಮಹಾ ಮಾತು ಕೊಟ್ಟಿದ್ದೆ ತಾಯಿ ಸತ್ತರು ತಾಯಿ ಸ್ಥಾನವನ್ನು ತುಂಬಿ ಬಿಟ್ಟಿದ್ದಲ್ಲ ಕಲೀನು ತುಂಬಿದ ಪರೀಕ್ಷೆಗೆ ಹೋಗುವಾಗ ಚೆನ್ನಾಗಿ ಅಭ್ಯಾಸ ಮಾಡಿ ಕಾಲೇಜಿಗೆ ಫಸ್ಟ್ ಮಾ ಅಂತ ಆಶೀರ್ವಾದ ಮಾಡಿದ್ದಲ್ಲಮ್ಮ ಅಕ್ಕ ತಂದೆ ಆಶೀರ್ವಾದ ಮಾಡಿ ಈ ಲೋಕವನ್ನು ಬಿಟ್ಟು ಹೋದರಕ್ಕ ನೀನು ಕೂಡ ಅವರ ದಾರಿಯಲ್ಲಿ ತುಳಿದು ಬಿಟ್ಟೆಯಲ್ಲಕ್ಕ ಹಂಗ ನಾನಿನ್ನು ನನ್ನ ಕಷ್ಟವನ್ನು ಯಾರಿಗೆ ಹೇಳಿಕೊಳ್ಳಲಕ್ಕ ಯಾರೀಶಿ ಅಕ್ಕ ನನಗೆ ಕೆಲಸ ಸಿಕ್ಕ ಸಂತೋಷದಲ್ಲಿ ನಿನಗೆ ಸಿರಿಯನ್ನು ಉಡುಗರೆಯಾಗ ಕೊಡಬೇಕೆಂದರೆ ಈ ನಿನ್ನ ಶವವನ್ನು ನೋಡಿ ನಾನೇನು ಮಾಡಲಕ್ಕ ನಾನು ಅಗ್ಗ ನಿನ್ನ ಯಾರಿಗೆ ಹಕ್ಕ ಎಂದು ಬುದ್ಧಿ ಎನ್ನುವಂತೆ ಇಷ್ಟೊಂದು ನೀಚಗಾಡುಗಳನ್ನು ಮಾಡುತ್ತಾ ಹೊರಟಿರುವ ಎಲೇ ಧರ್ಮರಾಜ ನನ್ನ ಮಾಲಿನಲ್ಲಿ ಏನೇ ಕಷ್ಟ ಕೊಟ್ಟರೂ ಎಲ್ಲವೂ ನನ್ನ ಕಾವೇರಕ್ಕನ ಸಲುವಾಗಿ ಸಹಿಸಿಕೊಂಡು ಹೊರಟಿದ್ದೆ ಆದರೆ ಈಗ ಇವಳನ್ನು ಬಲೆ ತೆಗೆದುಕೊಂಡೆ ಎಂದ ಮೇಲೆ ಇನ್ನು ಮುಂದೆ ಕಟ್ಟಿ ಕುಳಿತುಕೊಳ್ಳೋದಕ್ಕೆ ನಾನೇನು ರಣೆಹೇಡಿ ಎಲ್ಲಲೇ ಕಿರಾತಕ ಆರನೇ ಹತ್ತುಗಳ ಹೇಗಾಯಿಸಿ ಮಾಂಸ ಹರಿದು ತಿಂದಂತೆ ಹೆಜ್ಜೆ ಹೆಚ್ಚು ಕಣ್ಣೀರಿನ ಮಳೆಯನ್ನು ಹರಿಸಲು ಕಾರಣನಾದ ಆ ಧರ್ಮರಾಜನ ಧಕ್ಕೆ ಕತ್ತರಿಸಿ ಹಾಕಿ ಅವ ಲೋಕಕ್ಕೆ ಕಳಿಸಿದಿದ್ದರೆ ನನ್ನ ಹೆಸರಿಸುವ ಅಲ್ಲ ಗಂಡನ ಜೊತೆ ಹೊಂದಿಕೊಂಡು ಸರಿಯಾಗಿ ಬಾಳುವ ಮಾಡದೆ ಈ ಮನೆತನಕ್ಕೆ ಕಿಚ್ಚು ಹಚ್ಚಿ ಮನೆತನದ ಮರ್ಯಾದೆನ ಹಾಳು ಮಾಡಿದ ಮಾಣಗೇಡಿ ಭ್ರಷ್ಟ ಸಜೆ ಎಂದರೆ ಹುಟ್ಟಿದ ಈಶ್ವರಾಜನ ಸವಾಲು ಹೆಜ್ಜೆ ಹೆಜ್ಜೆ ಗ ಕಾರ್ಯಗಳನ್ನು ಮಾಡುತ್ತಾ ಹೊರಟಿರುವ ಧರ್ಮರಾಜ ಊಸರು ತರ ಬಣ್ಣ ಬದಲಾಯಿಸುತ್ತಾ ಯಾರಿಗೆ ಗೊತ್ತಾಗದಂತೆ ನಡೆಸುತ್ತ ನಮ್ಮ ಮನೆತನದ ನೆಮ್ಮದಿಯನ್ನು ಹಾಳು ಮಾಡಿದರೆ ನಿನ್ನ ಉಸಿರನ್ನು ನಿಲ್ಲಿಸದಿದ್ದರೆ ನನ್ನ ಹೆಸರು ಶಿವರಾಜನೇ ಅಲ್ಲ